ನದಿಯಲ್ಲಿ ಸ್ನಾನ ಮಾಡಬೇಕು ಅಂತ ಇಳಿದಿದ್ದ ವ್ಯಕ್ತಿಯೋರ್ವ ನೀರು ಪಾಲಾದ ಘಟನೆ ರಾಯಚೂರಲ್ಲಿ ನಡೀತು. ಸಿಂಧನೂರು ತಾಲೂಕಿನ ಮುಕುಂದ ಗ್ರಾಮದ ನಿವಾಸಿ ಐವತ್ತೈದು ವರ್ಷ ಅವರಿಗೆ ನಿಂಗಪ್ಪ ಅಂತ ಹೆಸರು. ನದಿಯಲ್ಲಿ ಕೊಚ್ಚಿ ಹೋದರು. ಗ್ರಾಮದ ಕರಿ ವೀರೇಶ್ವರ ದೇವಸ್ಥಾನದ ಪೂಜಾರಿ ನಿಂಗಪ್ಪ ತುಂಗಭದ್ರಾ ನದಿ ದಂಡೆಯಲ್ಲಿ ಸ್ನಾನಕ್ಕಿಳಿದಿದ್ರು. ನೀರು ಪಾಲಾದ ವ್ಯಕ್ತಿಗೋಸ್ಕರ ಕಾರ್ಯಾಚರಣೆ ತೀವ್ರಗೊಂಡಿದೆ. ಎನ್ ಡಿ ಆರ್ ಎಫ್ ತಂಡ ಶೋಧ ಕಾರ್ಯ ನಡೆಸ್ತಾ ಇದ್ದಾರೆ. ಶಿವಮೊಗ್ಗದಲ್ಲಿ ಮಳೆಯ ಅಬ್ಬರ ಜೋರಾಗಿದೆ. ಭದ್ರಾವತಿ ಜನರಿಗೂ ಮಳೆಯ ಸಂಕಷ್ಟ ತಟ್ಟಿದೆ. ಬಿಆರ್ಪಿ ಡ್ಯಾಂ ಭರ್ತಿಯಿಂದಾಗಿ ಭದ್ರಾವತಿಯ ತಗ್ಗು ಪ್ರದೇಶದ ಬಡಾವಣೆಗಳು ಜಲಾವೃತ ಆಗಿದೆ. ಸಂಕಷ್ಟದಲ್ಲಿರುವ ಜನರನ್ನ ಕಾಳಜಿ ಕೇಂದ್ರಕ್ಕೆ ಶಿಫ್ಟ್ ಮಾಡಲಾಗಿದೆ. ಸಂಕಷ್ಟ ಆಲಿಸೋದಕ್ಕೆ ಸ್ಥಳಕ್ಕೆ ಬಂದರು ಶಾಸಕ ಸಂಗಮೇಶ್ ಅವರನ್ನ ಜನ ಲೆಫ್ಟ್ ಅಂಡ್ ರೈಟ್ ತರಾಟೆ ತೆಗೆದುಕೊಂಡ್ರು.
ಮೂರು ಕಡೆ ಗಂಜಿ ಕೇಂದ್ರವನ್ನು ಮಾಡಿದ್ದೀವಿ. ಒಂದು ಭದ್ರಾ ಪ್ರೌಢಶಾಲೆ, ಒಂದು ಒಕ್ಕಲಿಗರ ಸಮುದಾಯ ಭವನ, ಒಂದು ಒಳ್ಳೂರು ಸಮುದಾಯ ಭವನ. ಇವತ್ತು ಸರ್ಕಾರಕ್ಕೆ ನಾನೀಗಾಗಲೇ ಕಳೆದ ಎರಡನೇ ಬಾರಿ ಶಾಸಕನಾದಾಗಿಂದನೂ ಕೂಡ ಪ್ರಸ್ತಾವನೆ ಕೊಟ್ಟಿದ್ದೀನಿ. ಎರಡು ಸೈಡ್ ತಡೆಗೋಡೆಗೆ ನೂರ ಮೂವತ್ತೈದು ಕೋಟಿ ಪ್ರಸ್ತಾವನೆಯನ್ನು ಕೊಟ್ಟರು ಕೂಡ ಸರ್ಕಾರ ಇಲ್ಲಿವರೆಗೂ ಮಾಡಿಕೊಡ್ಲಿಲ್ಲ, ಸರ್ಕಾರ ಸ್ಪಂದಿಸಿಲ್ಲ. ಆದರೂ ಕೂಡ ಒಂದು ಕಡೆ ಎಂಟು ಕೋಟಿ ಮಾತ್ರ ಕೊಟ್ಟಿದೆ. ಆ ಎಂಟು ಕೋಟಿ ಒಳಗೂ ಕೂಡ ಅರ್ಧ ಈ ಕಡೆ ಅರ್ಧ ಕೆಳಭಾಗದಲ್ಲಿ ಮಾಡೋಕ್ಕೆ ನಾಳೆಯಿಂದ ಡೈರೆಕ್ಷನ್ ಕೊಟ್ಟಿದ್ದೀನಿ, ಮಾಡ್ತಾರೆ.
ಏನು ಶಿವಮೊಗ್ಗದಲ್ಲಿ ವಿಪರೀತ ಮಳೆ ಆಗ್ತಿದೆ. ವಿಪರೀತ ಮಳೆಯ ಪರಿಣಾಮ ಶಿವಮೊಗ್ಗದ ಹಲವು ನದಿಗಳು ತುಂಬಿ ಉಕ್ಕಿ ಹರಿತಾ ಇದೆ. ಈಗ ಶಿವಮೊಗ್ಗದ ಏನು ಭದ್ರಾ ಜಲಾಶಯ ಕೂಡ ತುಂಬಿದ್ದು, ಹೊರನಾಡು ಭಾಗದಲ್ಲಿ ಹೆಚ್ಚಿನ ಮಳೆ ಆಗ್ತಿರೋದ್ರಿಂದ ಭದ್ರಾ ಡ್ಯಾಮು ಕೂಡ ತುಂಬಿ ಈಗ ಒಳ ಹೊರಹರಿವು ಕೂಡ ಹೆಚ್ಚಾಗಿದೆ. ಈಗ ನಾವು ಭದ್ರಾವತಿಯ ಏನು K S R T C ಹಿಂಭಾಗದಲ್ಲಿದ್ದೇವೆ. ನೀವು ನೋಡ್ತಾ ಇರ್ಬೋದು, K S R T C ಹಿಂಭಾಗ ಇರುವಂತಹ ಏನು ಹೊಸ ಸೇತುವೆ ಇದೆ. ಆ ಸೇತುವೆ ಈಗ ಮುಳುಗಡೆ ಆಗಿ ಮೂರು ಅಡಿ ನೀರು ಮೂರು ಅಡಿಗೂ ಹೆಚ್ಚು ನೀರು ಈಗ ಹರಿತಾ ಇದೆ ಅಂತಾನೆ ಹೇಳ್ಬೋದು. ಒಂದು ಕಡೆಯಿಂದ ಏನು ಬರ್ತಾ ಇರುವಂತಹ ನೀರು ಹಾಗೆ ಮಳೆಯಿಂದ ಇಲ್ಲಿ ಸುರಿಯುತ್ತಿರುವಂತಹ ಮಳೆ ಎರಡೂ ಕೂಡ ಒಟ್ಟಿಗೆ ಸೇರಿ ಏನು ಇಷ್ಟು ದಿನ ಏನು ಹರಿತಿದ್ದಂತ ನೀರಿಗಿಂತಲೂ ಹೆಚ್ಚಾಗಿ ನಿನ್ನೆ ಅಷ್ಟೇ ಕೂಡ ಏನು ಭದ್ರಾ ಜಲಾಶಯದಿಂದ ನಲವತ್ತೆರಡು ಸಾವಿರ ಕ್ಯೂಸೆಕ್ ನೀರನ್ನ ಹೊರಗೆ ಬಿಡಲಾಗಿತ್ತು. ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಪ್ರವಾಹ ಪರಿಸ್ಥಿತಿ ಎದುರಾಗಿದ್ದು, ಭದ್ರಾವತಿಯ ಕೆಲವು ಭಾಗಗಳು ಏನು ಕವಲಂದಿ ಆಗಿರ್ಬೋದು, ಹಾಗೆ ಎಲಕ್ಷಿ ಎಲಕ್ಷಿ ಆಗಿರ್ಬೋದು, ಕೆಲವು ಬಡಾವಣೆಗಳು ಜಲಾವೃತಗೊಳ್ಳುವ ಗೊಳ್ಳುವಂತಹ ಪರಿಸ್ಥಿತಿ ಎದುರಾಗಿದೆ. ಹಾಗೆ ಕೆಲವು ಮನೆಗಳಿಗೆ ನೀರು ನುಗ್ಗಿದ್ದು ನೀರು ಕೂಡ ನುಗ್ಗಿದ್ದು ಏನು ಅಲ್ಲಿ ಸ್ಥಳೀಯ ಬಡಾವಣೆಯಲ್ಲಿರುವಂತಹ ಸ್ಥಳೀಯರನ್ನ ಕಾಳಜಿ ಕೇಂದ್ರಕ್ಕೆ ಅವರನ್ನ ಶಿಫ್ಟ್ ಮಾಡಲಾಗಿದೆ. ಅಲ್ಲಿ ಒಕ್ಕಲಿಗರ ಸಭಾಭವನವನ್ನ ಕಾಳಜಿ ಕೇಂದ್ರವಾಗಿ ಪರಿವರ್ತನೆಗೊಂಡು ನಂತರ ಅವರಿಗೆ ಅಲ್ಲಿಗೆ ಅಲ್ಲಿ ಅಲ್ಲಿಯೇ ಎಲ್ಲ ಅವರಿಗೆ ವ್ಯವಸ್ಥೆಯನ್ನ ಮಾಡಿಕೊಡಲಾಗಿದೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಶಿವಮೊಗ್ಗದಲ್ಲಿ ಕೂಡ ಹೆಚ್ಚಿನ ಮಳೆ ಆಗ್ತಿರೋದ್ರಿಂದ ತುಂಗಾ ನದಿ ಕೂಡ ಉಕ್ಕಿ ಹರಿತಾ ಇದೆ. ಅಲ್ಲೂ ಕೂಡ ಈಗ ಅರವತ್ತೊಂದು ಸಾವಿರ ಕ್ಯೂಸೆಕ್ ನೀರನ್ನ ಹೊರಬಿಡಲಾಗ್ತಾ ಇದೆ. ಇದೇ ರೀತಿ ಪರಿಸ್ಥಿತಿ ಮುಂದೆ ಬರೆದ್ರೆ ಶಿವಮೊಗ್ಗದಲ್ಲಿ ಇನ್ನಷ್ಟು ಏನು ಅನಾಹುತ ಆಗುವ ಸಂಭವ ಕೂಡ ಇದೆ. ವಿನಯ್ ಪುರ್ದಾಳ್, News eighteen Kannada, Shivamogga.
July ತಿಂಗಳಲ್ಲಿ ಇದೇ ಮೊದಲ ಬಾರಿಗೆ ತುಂಗಭದ್ರಾ ಜಲಾಶಯ ಭರ್ತಿಯಾಯಿತು. ಕ್ರೆಸ್ಟ್ ಗೇಟ್ಗಳ ಮೂಲಕ ನೀರು ಹೊರಬಿಡಲಾಗ್ತಾ ಇದೆ. ಸ್ಥಳೀಯರು ಡ್ರೋನ್ ಕ್ಯಾಮೆರಾ ಬಳಸಿ ತುಂಗಭದ್ರಾ ಜಲಾಶಯದ ದೃಶ್ಯವನ್ನು ಸೆರೆ ಹಿಡಿದಿದ್ದಾರೆ. ತುಂಗಭದ್ರಾ ಜಲಾಶಯ ನೋಡೋದಕ್ಕೆ ಪ್ರವಾಸಿಗರ ದಂಡೆ ಹರಿದು ಬರ್ತಾ ಇದೆ.
ಅಪಾಯದ ಮಟ್ಟ ಮೀರಿ ತುಂಗಭದ್ರಾ ನದಿ ಹರಿತಾ ಇದೆ. ಕೊಪ್ಪಳ ಜಿಲ್ಲೆ ಹೊಳೆ ಬಸವೇಶ್ವರ ದೇವಸ್ಥಾನ ಹಾಗೂ ನದಿ ಪಾತ್ರದ ವಿವಿಧ ಗ್ರಾಮಗಳ ಜಮೀನುಗಳಿಗೆ ನೀರು ನುಗ್ಗಿದೆ. ತುಂಗಭದ್ರಾ ಜಲಾಶಯದಿಂದ ನದಿಗೆ ಅಪಾರ ಪ್ರಮಾಣದ ನೀರನ್ನು ಬಿಡುಗಡೆ ಮಾಡಿದ್ರು. ಈ ಹಿನ್ನೆಲೆಯಲ್ಲಿ ಅಪಾರ ಪ್ರಮಾಣದ ನೀರು ಕೃಷಿ ಭೂಮಿಗೆ ನುಗ್ಗಿದೆ. ಗಂಗಾವತಿ ತಾಲೂಕಿನ ಸಾಣಾಪುರ, ಹನುಮನಹಳ್ಳಿ, ಆನೆಗುಂದಿ ಭಾಗದಲ್ಲಿ ಅಪಾರ ಪ್ರಮಾಣದ ನೀರು ನುಗ್ಗಿದ್ರಿಂದ ನೀವು ನೋಡ್ತಿರುವಂತಹ ದೃಶ್ಯ, ಭತ್ತ, ಬಾಳೆ ತೋಟ ಎಲ್ಲ ಕೂಡ ಹಾಳಾಯಿತು. ಮೈಸೂರಿನ ಕಪಿಲಾ ನದಿಯಲ್ಲಿ ಈಜೋದಕ್ಕೆ ಹೋಗಿ ಯುವಕ ನಾಪತ್ತೆಯಾಗಿದ್ದ ಪ್ರಕರಣದಲ್ಲಿ ಎರಡು ದಿನಗಳಾದ್ಮೇಲೆ ಮೃತದೇಹ ಪತ್ತೆಯಾಯಿತು. ನಂಜನಗೂಡಿನ ಹೆಜ್ಜಿಗೆ ಸೇತುವೆ ಹತ್ರ ಮೃತದೇಹ ಪತ್ತೆಯಾಗಿದೆ. ಎರಡು ದಿನಗಳ ಕಾಲ ನಡೆದಂತಹ ನಿರಂತರ ಶೋಧ ಕಾರ್ಯದ ಬಳಿಕ ಮೃತದೇಹ ಕಂಡುಬಂತು. ಯುವಕ ಅಬ್ದುಲ್ ರಹೀಂ ಪಾಷಾ ಮೃತದೇಹವನ್ನ ಅಗ್ನಿಶಾಮಕ ಸಿಬ್ಬಂದಿಗಳು ಹೊರತೆಗೆದರು. ತಂದೆ ಮುನಾವರ್ ಪಾಷಾ ಕೊಲೆ ಆರೋಪ ಮಾಡಿದ್ದಾರೆ. ತುಂಬಿ ತುಳುಕ್ತಾ ಇರುವಂತಹ ಕಪಿಲಾ ನದಿಗೆ ಬಿದ್ದಿದ್ದ ಮೂವರು ಯುವಕರಲ್ಲಿ ಇಬ್ಬರು ಈಜಿ ದಡ ಸೇರಿದ್ರು. ಅಬ್ದುಲ್ ನಾಪತ್ತೆ ಆಗಿದ್ದರು. ನಂಜನಗೂಡು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಉಕ್ಕಿ ಹರಿತಾ ಇರುವಂತಹ ದೂದ್ ಗಂಗಾ ನದಿಗೆ ಚಾಲಕನ ನಿಯಂತ್ರಣ ತಪ್ಪಿ ಎರ್ಟಿಗಾ ಕಾರು ನದಿಗೆ ಬಿದ್ದ ಘಟನೆ ಚಿಕ್ಕೋಡಿ ತಾಲೂಕಿನ ಎಕ್ಸಂಬಾದಲ್ಲಿ ನಡೆದಿದೆ. ಪುಣೆಯಿಂದ ಬೆಳಗಾವಿ ಜಿಲ್ಲೆಗೆ ಬಂದಿದ್ದ ಬಾಡಿಗೆ ಕಾರು ಗ್ರಾಹಕರನ್ನ ಬಿಟ್ಟು ವಾಪಸ್ ಪುಣೆಗೆ ಹೋಗ್ತಾ ಇದ್ರು. ಬೆಳಗ್ಗೆ ಎಕ್ಸಂಬಾದಿಂದ ದಾನವಾಡಕ್ಕೆ ಹೋಗ್ತಿರ್ಬೇಕಾದ್ರೆ ಎಕ್ಸಂಬಾ ದಾನವಾಡ ಸೇತುವೆ ಹತ್ರ ತಿರುವು ತೆಗೆದುಕೊಳ್ತಿರ್ಬೇಕಾದ್ರೆ ಚಾಲಕನ ನಿಯಂತ್ರಣ ತಪ್ಪಿತು, ವಾಹನ ದೂದ್ ಗಂಗಾ ನದಿಗೆ ಬಿತ್ತು. ಈ ವೇಳೆ ಕಾರಿನ ಚಾಲಕ ಗಾಜು ಒಡೆದು ಹೊರಬಿದ್ದು ಪ್ರಾಣ ಉಳಿಸ್ಕೊಂಡ. ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಮುಂಬರುವ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಗೆ BJP ಪೂರ್ವ ತಯಾರಿ ಮಾಡ್ಕೊಳ್ತಾ ಇದ್ದಾರೆ. ಕಾಂಗ್ರೆಸ್ನ ಸಿದ್ದರಾಮೋತ್ಸವ BJP ಗೆ ತಲೆಬಿಸಿಯಾಗಿದೆ. ರಹಸ್ಯ ಸಭೆಯಲ್ಲಿ ಸಿದ್ದರಾಮೋತ್ಸವದ ಬಗ್ಗೆ ಬಿಸಿ ಬಿಸಿ ಚರ್ಚೆ ಕೂಡ ನಡೆದಿದೆಯಂತೆ. ಕಾಂಗ್ರೆಸ್ನವರು ಒಂದು ಮಾಡಿದ್ರೆ ನಾವು ಹತ್ತು ಮಾಡಬೇಕು, ಸಿದ್ದರಾಮೋತ್ಸವಕ್ಕೆ BJP ಕೌಂಟರ್ ಅಟ್ಯಾಕ್ ಮಾಡಬೇಕು, ಸಿಎಂ ವರ್ಷದ ಸಂಭ್ರಮ ದೊಡ್ಡದಾಗಿ ಆಚರಿಸೋದಕ್ಕೆ BJP ನಿರ್ಧಾರ ಮಾಡಿದ್ದಾರೆ. ಸಿಎಂ ಸಂಭ್ರಮದ ಜವಾಬ್ದಾರಿಯನ್ನ ಸಚಿವ ಡಾಕ್ಟರ್ ಸುಧಾಕರ್ ಹೆಗಲಿಗೆ ವಹಿಸಲಾಗಿದೆ. ಜುಲೈ ಇಪ್ಪತ್ತೆಂಟಕ್ಕೆ ಬೊಮ್ಮಾಯಿಯವರು ಸಿಎಂ ಆಗಿ ಒಂದು ವರ್ಷ ಪೂರ್ಣ ಆಗ್ತಾ ಇದೆ. ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಸರ್ಕಾರಿ ಕಾರ್ಯಕ್ರಮ. ಸಂಜೆ ಆರು ಗಂಟೆಗೆ ದೊಡ್ಡಬಳ್ಳಾಪುರದಲ್ಲಿ ಸುಮಾರು ಎರಡು ಲಕ್ಷ ಜನರ ಸೇರಿಸಿ ಕಾರ್ಯಕ್ರಮ ಮಾಡೋದಕ್ಕೆ ಪ್ಲಾನ್ ಮಾಡಿಕೊಂಡಿದ್ದಾರೆ. ಸರ್ಕಾರಿ ಕಚೇರಿಗಳಲ್ಲಿ ಇನ್ಮುಂದೆ ಫೋಟೋ ವಿಡಿಯೋ ತೆಗೆಯುವ ಹಾಗಿಲ್ಲ. ಒಂದ್ ವೇಳೆ ಫೋಟೋ ವಿಡಿಯೋ ತೆಗೆದ್ರೆ ಕಠಿಣ ಕ್ರಮ ಕೈಗೊಳ್ಳಲಾಗುತ್ತೆ. ಈ ಕುರಿತು ರಾಜ್ಯ ಸರ್ಕಾರ ಮಹತ್ವದ ಆದೇಶ ಹೊರಡಿಸಿದೆ. ಖಾಸಗಿ ವ್ಯಕ್ತಿಗಳು ಅನಧಿ ಅನಧಿಕೃತವಾಗಿ ಫೋಟೋ ವಿಡಿಯೋ ಮಾಡದಂತೆ ಸರ್ಕಾರ ಆದೇಶ ಹೊರಡಿಸಿದೆ. ಸರ್ಕಾರದ ಈ ನಿರ್ಧಾರದ ಬಗ್ಗೆ ತೀವ್ರ ಟೀಕೆ ವ್ಯಕ್ತ ಆಗಿದೆ. ಬಳಿಕ ತಡರಾತ್ರಿ ಆದೇಶವನ್ನು ಸರ್ಕಾರ ವಾಪಸ್ ಪಡ್ಕೊಂಡಿದ್ದಾರೆ.
ನೀವು ನೋಡ್ತಿರುವಂತಹ ದೃಶ್ಯ, ಸರ್ಕಾರಿ ಕಚೇರಿಗಳಲ್ಲಿ ಇನ್ಮುಂದೆ ಫೋಟೋ ವಿಡಿಯೋ ಮಾಡೋ ಹಾಗಿಲ್ಲ ಅಂತ ಆದೇಶವನ್ನು ಹೊರಡಿಸಿದ್ರು. ಆದರೆ ತೀವ್ರ ಟೀಕೆಗೆ ಗುರಿಯಾಯಿತು. ಎಲ್ಲ ಕಡೆ ಅದ್ರ ಬಗ್ಗೆ ಮಾತಾಡಿದ್ರು, ಟೀಕಿಸಿದ್ರು, ಆಕ್ರೋಶ ವ್ಯಕ್ತ ಆಯಿತು. ಅದಾದ್ಮೇಲೆ ಇಮಿಡಿಯೇಟಾಗಿ ಎಚ್ಚೆತ್ಕೊಂಡ್ರು ಸರ್ಕಾರ. ಮತ್ತಿನ್ನೊಂದು ಟೀಕೆಯನ್ನು ಮೈಮೇಲೆ ಹೊತ್ಕೊಳ್ಳೋಕೆ ಮುಂಚೆ ಮತ್ತೆ ತಡರಾತ್ರಿ ಅದನ್ನು ವಾಪಸ್ ಪಡೆದಿದ್ದಾರೆ. ಆದೇಶದ ಕಾಪಿ ನಿಮಗೆ ತೋರಿಸ್ತಾ ಇದ್ದೀನಿ. ಸರ್ಕಾರಿ ಕಚೇರಿಗಳಲ್ಲಿ ಖಾಸಗಿ ವ್ಯಕ್ತಿಗಳು ಫೋಟೋ ವಿಡಿಯೋ ಮಾಡದಂತೆ ನಿಷೇಧಿಸಿ ಸರ್ಕಾರ ಆದೇಶ ಹೊರಡಿಸಿರೋದಕ್ಕೆ ವಿಪಕ್ಷ ನಾಯಕ ಸಿದ್ದರಾಮಯ್ಯವರು ಆಕ್ರೋಶ ಹೊರಹಾಕಿದ್ರು. ಇದು ಸರ್ಕಾರದ ಹೊಣೆಗೇಡಿ ಕ್ರಮ ಎಂದಿದ್ದಾರೆ ವಿಪಕ್ಷ ನಾಯಕ ಸಿದ್ದರಾಮಯ್ಯ. ಸರ್ಕಾರಿ ಕಚೇರಿಗಳಲ್ಲಿ ವಿಡಿಯೋ ಚಿತ್ರೀಕರಣ ನಿಷೇಧ ಆದೇಶ ವಿಚಾರಕ್ಕೆ ಬಾಗಲಕೋಟೆಯಲ್ಲಿ ಮಾಜಿ ಸಚಿವ ಸತೀಶ್ ಜಾರಕಿಹೊಳಿ ಪ್ರತಿಕ್ರಿಯೆ ಕೊಟ್ಟರು. BJP ಸರ್ಕಾರ ಮೀಡಿಯಾದವರನ್ನ ಮೊದಲು ವಿಧಾನಸೌಧದಿಂದ ಹೊರಹಾಕಿದ್ರು, ಈಗ ಮಾಧ್ಯಮದವರು ಪ್ರತಿಭಟನೆ ಮಾಡಬೇಕಾಗಿದೆ, ನಾವೇನ್ ಮಾಡೋದು? ಆಮೇಲೆ ಸಿಎಂ ಮನೆಯಿಂದ ಹೊರ ಹಾಕಿದ್ರು. ನಮ್ಮ ಸರ್ಕಾರ ಇದ್ದಾಗ ಸಿಎಂ ಮನೆ ಬಳಿ ಸ್ಟೇಜ್ ಹಾಕಿ ಅವಕಾಶ ಕಲ್ಪಿಸಿದ್ವಿ, ಈಗ ಸರ್ಕಾರಿ ಕಚೇರಿಯಲ್ಲಿ ನಿಷೇಧ ಹೇರ್ತಿದ್ದಾರೆ. ಭವಿಷ್ಯದಲ್ಲಿ ಕರ್ನಾಟಕದಿಂದ ತೆಗೆದು ಹಾಕಿದ್ರು ಆಶ್ಚರ್ಯ ಪಡಬೇಕಾಗಿಲ್ಲ ಅಂದ್ರು. ಮಾಜಿ ಸಿಎಂ ಸಿದ್ದರಾಮಯ್ಯ ಕೊಟ್ಟ ಹಣವನ್ನ ಮಹಿಳೆಯೊಬ್ಬರು